Hi, welcome to mini vlog. ಪಾಟಲ್ಲಿ ಒಂದು ಪಕ್ಷಿ ಬಂದುಬಿಟ್ಟು ಮೂರು ಮೊಟ್ಟೆ ಮಾಡಿಟ್ಟೋಗಿತ್ತು. ನಾನು ಅದು ಗೂಡಿದ್ದು ನೋಡಿ ಹೇಗೋ ಹಾಗೆ ಗೂಡು ಕಟ್ಟಿದೆ ಅಂದ್ಕೊಂಡ್ರೆ ಅದು ಮೂರು ಮೊಟ್ಟೆ ಮಾಡಿಟ್ಟೋಗಿತ್ತು. ಅದು ಸ್ವಲ್ಪ ದಿನ ಆದಮೇಲೆ ಈ ಥರ ಚಿಕ್ಕ ಚಿಕ್ಕದಾಗಿ ಮರಿ ಬಂದಿದ್ದು. ನಾನು ಅವಾಗವಾಗ ಹಾಗೆ ಕ್ಲಿಪ್ಪಿಂಗ್ ತೊಗೊಂಡು ಎತ್ತಿಡ್ಕೊತಾ ಇದ್ದೆ. ಎಷ್ಟು ದೊಡ್ಡದಾಗಿ ಕೊನೆಗೆ ಅದ್ರ ಪಾಡಿಗೆ ಅದು ಹಾರ್ಕೊಂಡು ಹೋಗ್ಬಿಡ್ತು. ಇವಾಗ ಅದಿಲ್ಲ. ಹಾಗೆ ಪೂಜೆಗೆ ಹೂವು ಬೇಕಿತ್ತಂತ ಕಿತ್ಕೊಂಬರೋಕ್ಕಿಂತ ಹೊರಗಡೆ ಬಂದಿದ್ದೆ. ಇಷ್ಟೊಂದು ಹೂವು ಬಿಟ್ಟಿತ್ತು ನೋಡಿ. ಅದು ಬೆಳಗ್ಗೆ ಬೇಗನೆ ಎದ್ದೇಳಬೇಕು, ಇಲ್ಲಾಂದರೆ ಎಲ್ಲ ಹೂವು ಕಿತ್ಕೊಂಡ್ಬಿಡ್ತಾರೆ. ಅದು ಯಾಕೋ ಇವತ್ತು ಬಿಟ್ಬಿಟ್ಟಿದ್ರು. ಹಾಗೆ ಹಾಗೆ ಒಂದು ಏನಿದು ಕರ್ಬೂಜ ಹಣ್ಣು ಅಂತಾರೆ, ಅದು ಒಂದೆರಡು ಸಣ್ಣದಾಗಿ ಈಚು ಅಂತ ಹೇಳ್ತೀವಿ, ಅದು ಬಿಟ್ಬಿಟ್ಟಿತ್ತು. ಇದು ದಾಸವಾಳದ ಹೂವೆಲ್ಲ ಎಷ್ಟೊಂದು ಬಿಟ್ಟಿತ್ತು. ಹೂವೆಲ್ಲ ಕಿತ್ಕೊಂಡು ನೀವು ಪೂಜೆಗೆ ಅಂತ ಹೇಳ್ಬಿಟ್ಟು ಆ ಪೂಜೆ ಕೂಡ ಮುಗಿಸಿದ್ದಾಯಿತು ಇವತ್ತು. ಹಾಗೆ ನಮ್ಮ ಅತ್ತೆ ಕೂಡ ಬೂದುಗುಂಬಳಕಾಯಿ ಹಲ್ವ ತಿನ್ನಬೇಕಾಗಿದೆ ಅಂತ ಹೇಳ್ಬಿಟ್ಟು ಕಾಯಿ ತರಿಸಿದ್ರು. ಅದು ನಾನು ಸಿಪ್ಪೆ ತೆಗೆದ್ಬಿಟ್ಟು ಒಳಗಡೆ ಏನಿದೆ ಟೊಳ್ಳು ಆ ಥರದ್ದೆಲ್ಲ ತೆಗೆದು ಬೀಜ ಸಿಪ್ಪೆನೆಲ್ಲ ಸಪ್ರೇಟಾಗಿ ತೆಗೆದುಬಿಟ್ಟು ಈ ರೀತಿಯಾಗಿ ನಾನು ತುರಿದು ಎತ್ತಿಟ್ಕೊತಾ ಇದ್ದೀನಿ ಹಲ್ವ ಮಾಡೋದಕ್ಕೆ ಅಂತ. ಎಷ್ಟೊಂದು ನೀರಿದೆ, ಈ ನೀರನ್ನ ಏನು ವೇಸ್ಟ್ ಮಾಡಬಾರ್ದು. ಇದನ್ನು ಹಾಗೆ ಒಂದು ಬಾಣಲೆಗೆ ಹಾಕ್ಬಿಟ್ಟು ಒಂದು ಐದೈದು ನಿಮಿಷಕ್ಕೂ ಹಾಗೆ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಇದೊಂದು ನಾಲ್ಕು ಬೌಲಷ್ಟು ಇತ್ತು ತುರಿಯೋದು, ಅದಕ್ಕೆ ನಾನು ಒಂದು ಬೌಲಷ್ಟು ಸಕ್ಕರೆ ಹಾಕ್ಕೊತೀನಿ. ಸಕ್ಕರೆ ಹಾಕಿದ್ಮೇಲೆ ತುಂಬ ನೀರು ಬಿಡ್ಕೊಳ್ಳುತ್ತೆ. ಅದಕ್ಕೆ ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ ಕಲರ್ಗೆ, ಹಾಗೆ ಮತ್ತು ಟೇಸ್ಟಿಗೆ ಕೂಡ. ಕಲರ್ಗೆ ಅಂತ ಹೇಳ್ಬಿಟ್ಟು ಜಾಸ್ತಿ ಹಾಕೋಬೇಡ, ಸ್ವಲ್ಪ ಟೇಸ್ಟಿಗೆ ಎಷ್ಟು ಬೆಸ್ಟ್ ಅಷ್ಟು ಹಾಕ್ತಾಯಿದ್ದೀನಿ. ಇವಾಗ ಒಂದು ಹತ್ತು ಬಾದಾಮಿ ತೊಗೊಂಡು ಒಂದು ಐದು ಏಲಕ್ಕಿ ತೊಗೊಂಡು ಎಷ್ಟು ನೈಸ್ ಆಗುತ್ತೆ ಅಷ್ಟು ಪೌಡ್ರ್ ಮಾಡಿ ಹಾಕ್ಕೊತಾ ಇದ್ದೀನಿ. ಬಾದಾಮಿ ಹಾಕ್ಕೊಳ್ಳೋದ್ರಿಂದ ಏನಿದು ಕುಂಬಳಕಾಯಿ ಸ್ಮೆಲ್ ಸ್ಮೆಲ್ಲೆಲ್ಲ ಬರಲ್ಲ, ತುಂಬ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಹಾಗಾಗಿ ಒಂದು ಹತ್ತು ಬಾದಾಮಿ ಏಲಕ್ಕಿ ಮತ್ತು ಒಂದು ಚಟ್ಕಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಒಂದು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಜಾಸ್ತಿ ಹಾಕ್ಕೊಂಡಷ್ಟು ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಇಲ್ಲಿ ಬಾದಾಮಿ ಸಾರಿ ಗೋಡಂಬಿ ಮತ್ತು ದ್ರಾಕ್ಷಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಇನ್ನೊಂದು ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಇದೆಲ್ಲ ನೀರೆಲ್ಲ ಡ್ರೈ ಆಗಬೇಕು. ಇವಾಗೆಲ್ಲ ಡ್ರೈ ಆಗಿದೆ, ಇಷ್ಟು ಸಾಕಾಗುತ್ತೆ ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಈಸಿಯಾಗಿ ಹಲ್ವ ಕೂಡ ರೆಡಿ ಆಯಿತು. ನಾವು ಕೂಡ ಹಲ್ವ ಕೂಡ ತಿನ್ಕೊ ಹಾಗೆ ಹಿಂದೂ ಮಹಾಸಭಾ ಗಣೇಶ ಬಿಡ್ತಾರೆ ಅಂತೇಳಿ ನೋಡೋಕೆ ಹೋದ್ವಿ. ತುಂಬಾ ರಶ್ಶು ಇತ್ತು. ಎಷ್ಟಿತ್ತು ಅಂದರೆ ಅದು ಎಲ್ಲೋ ದೂರದಿಂದ ನಿಂತ್ಕೊಂಡು ನೋಡ್ಕೊಂಬಂದ್ವಿ. ದರ್ಶನ ಕೂಡ ಆಯಿತು. ಎಲ್ಲ ಕಡೆ ಗಣೇಶ ಹಬ್ಬ ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬಾ ಖುಷಿ ಹಬ್ಬ ಅಂದರೆ ಗಣೇಶ ಹಬ್ಬ ಅಂದರೆ. ಹಾಗೆ ಈ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.